ನಮಸ್ಕಾರ ವೀಕ್ಷಕರೇ, welcome back to the another video ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೋಮೋ ಬಿಟ್ಟಿದ್ದಾರೆ. ಸೊ ಪ್ರೋಮೋನ ಹಾಕ್ತೀನಿ, ನೋಡ್ಕೊಬನ್ನಿ. ಪ್ರೋಮೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ನನಗಂತೂ ಈ ಪ್ರೋಮೋ ನೋಡಿ ಏನಪ್ಪ ಅನಿಸ್ತು ಅಂದರೆ, ಲೈಕ್ ಈ ಥರ ಒಂದು ದಿವಸ ಬರಲೇಬೇಕಾಗಿತ್ತು. ಯಾಕಂದರೆ ಎಲ್ಲರ ಫ್ರೆಂಡ್ಶಿಪ್ಪು ಲೈಕ್ ಬ್ರೇಕ್ ಆಗಬೇಕಾಗಿತ್ತು ಎಲ್ಲರ ಫ್ರೆಂಡ್ಶಿಪ್ಪು. ಸೊ ಅದೇ ರೀತಿ ಈ ದಿನ ಬಂದಿದೆ ವೀಕ್ಷಕರೇ. ಸೊ ಏನಪ್ಪ ಆಗುತ್ತೆ ಅಂದರೆ, ಮೊದಲನೇದಾಗಿ ಬಿಗ್ ಬಾಸ್ ಕಡೆಯಿಂದ ಒಂದು ಟಾಸ್ಕ್ ಕೊಟ್ಟಿರ್ತಾರೆ, ಯಾರು ನಿಮ್ಮ ವಿರುದ್ಧ ಇರ್ತಾರೆ ಅವರು ಏನಕ್ಕೆ ಅರ್ಹರಿಲ್ಲ ಈ ಮನೇಲಿ ಇರೋಕ್ಕೆ ಅಂತ. ಸೊ ಅದೇ ರೀತಿ ಅಶ್ವಿನಿ ಹಾಗೂ ಜಾನ್ವಿ ಅವ್ರಿಗೆ ಬಿದ್ದಿರುತ್ತೆ. ಆಗ ಅಶ್ವಿನಿ ಅವರು ಹೇಳ್ತಾರೆ, ಇವಳ ಫ್ರೆಂಡ್ಶಿಪಿಂದ ನನಗೆ ಕಳಂಕ ಬರ್ತಾ ಇದೆ ಅಂತ ಹೇಳ್ತಾರೆ. ಅದಕ್ಕಾಗಿ ಜಾನ್ವಿ ಅವರು ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದರೆ, ನಾನು ಸ್ಲೋ ಆಗಿ ಹೋಗಿ ನಾನು ವಿನ್ ಆಗ್ಬೋದು. ಸೊ ಅದೇ ರೀತಿ ಅಶ್ವಿನಿ ಅವರು ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದರೆ, ನೀವು ನನ್ನನ್ನು ಮುಂದೆ ಬಿಟ್ಟು ನೀವು ಹಿಂದೆಯಿಂದ ತಮಾಷೆ ನೋಡೋದು, ಆಮೇಲೆ ಬಿಗ್ ಬಾಸ್ ಮನೆಯಿಂದ ನನ್ನನ್ನು ಹೊರಗಡೆ ಕಳ್ಸೋದಲ್ವಾ ನಿನ್ನ ಉದ್ದೇಶ ಅಂತ ಹೇಳ್ತಾರೆ. ಅದಕ್ಕಾಗಿ ಜಾನ್ವಿ ಅವರು ಹೇಳ್ತಾರೆ, ನೀವು ನನ್ನ ಜೊತೆ ಇರೋದು ಸ್ಟ್ರಾಟಜಿ ಆಗಿರ್ಬೋದಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ತುಂಬ ದುಃಖಿತಗೊಳ್ತಾರೆ ಅಶ್ವಿನಿ ಅವರು. ಸೊ ಹಿಂದೆಯಿಂದ ಲೈಕ್ ಇವರೇನಪ್ಪ ಅಂತಾರೆ ಅಂದರೆ ಅಶ್ವಿನಿ ಅವರು, ಸೊ ನೀನು ನನಗೆ ಬಾವಿನ ತೋರ್ತಾ ಇದೆಯಾ ಹಿಂದೆಯಿಂದ ಅಂತ ಹೇಳ್ತಾರೆ. ಸೊ ನನ್ನ ಪ್ರಕಾರ ಇವರಿಬ್ರು ಡವ್ವು ಸಹ ಮಾಡ್ತಾ ಇರ್ಬೋದು ಅನ್ಸುತ್ತೆ ವೀಕ್ಷಕರೇ. ಸೊ ಅದರ ನಂತರ ರಕ್ಷಿತಾ ಹಾಗೂ ರಿಷಾ ಅವ್ರಿಗೆ ಬೀಳುತ್ತೆ. ರಕ್ಷಿತಾ ಅವರು ಕಿಚ್ಚಾಡ್ತಾ ಇದ್ದಾರೆ ನಿಮ್ಗೆ ಕಾಣಿಸ್ತಾರೆ. ಇದೇ ರೀತಿ ಪ್ರೋಮೋ ರಿವ್ಯೂಸ್ಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬು ನಮಗೆ ಲೈಕ್ ಖುಷಿ ಪಡುತ್ತೆ ಅಂತಲೇ ಹೇಳ್ಬೋದು. ಸೊ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ.